ವಾಚಶ್ವಿನಿಯ ಪ್ರಿಯ ವೀಕ್ಷಕ ವೃಂದಕ್ಕೆ ಸ್ವಾಗತ. ಈ ದಿನ ನಾನು ನಿಮ್ಮೊಡನೆ, ನೀವು ಕೂಡ ನನ್ನೊಡನೆ ಕುಳಿತು ಚಿಂತನೆ ಮಾಡ್ತಾ ಇರುವಂತಹ ವಿಷಯ ಏನು ಅಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ಬಹಳ ಹೆಚ್ಚು ವ್ಯಾಪಿಸಿ ಹೆಂಗಸರಿಗೆ ಮಾರಕವಾಗಿ ಕಾಡಿಸ್ತಾ ಇರುವಂತಹ ಸ್ತನದ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ನ ಬಗ್ಗೆ ಈ ದಿನ ನಾವೊಂದು ಚಿಂತನೆ ಖಂಡಿತವಾಗಿಯೂ ಮಾಡಲೇಬೇಕಾಗಿರುವಂತಹ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವು ಈ ದಿನ ನಿಂತಿದ್ದೇವೆ. ಯಾಕೆ ಅಂತ ಹೇಳಿದರೆ ಸ್ನೇಹಿತರೆ, ಹೆಣ್ಣು ಮಕ್ಕಳಾಗಿರಲಿ ಗಂಡಸರಾಗಿರಲಿ ಈ ವಿಷಯವನ್ನು ಮೊದಲು ನೀವು ಗಮನವಿಟ್ಟು ಕೇಳ್ಕೊಳ್ಳಿ. ಹಾಗೆ ಮುಂಜಾಗ್ರತಾ ಕ್ರಮವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗಿರುವಂತಹ ಒಂದು ಸ್ಥಿತಿಯಲ್ಲಿ ನಾವು ಈ ದಿನ ನಿಂತಿದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಹೆಣ್ಣು ಹೆಣ್ಣಾಗಿಲ್ಲ, ಮನೆಯ ಎಲ್ಲ ಹೆಣ್ಣು ಮಕ್ಕಳು ದುಡಿಮೆ ಮಾಡಲಿಕ್ಕೆ ಓಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಅವರ ಕೂಡಿಟ್ಟ ಹಣ ಮುಂದಿನ ದಿನಗಳಲ್ಲಿ ಅವರ ಕ್ಯಾನ್ಸರ್ ರೋಗವನ್ನು ಗುಣ ಮಾಡಲಿಕ್ಕೆ ವ್ಯಯವಾಗ್ತಾ ಇದೆ. ಅಷ್ಟೇ ಅಲ್ಲ, ಹೆಚ್ಚು ಅದರ ಬಗ್ಗೆ ಗಮನ ಹರಿಸದೇ ಇದ್ದರೆ ಕೂಡಿಟ್ಟ ಹಣ ಅಲ್ಲೇ ಇರುತ್ತೆ, ಪ್ರಾಣ ಮಾತ್ರ ಹೋಗಿರುತ್ತೆ, ಮಕ್ಕಳು ಕೂಡ ಅನಾಥರಾಗುವ ಸಾಧ್ಯತೆ ಬಹಳ ಹೆಚ್ಚಿಗೆ ಇದೆ. ಇದು ಕರ್ನಾಟಕದಲ್ಲಿ ಈಗಾಗಲೇ ನ್ಯೂಸ್ ಪೇಪರ್ನಲ್ಲೆಲ್ಲ ವರದಿ ಆಗ್ತಾ ಇದೆ. ಆರೋಗ್ಯ ಇಲಾಖೆಯಿಂದ ಸಂಶೋಧನೆ, ಕರ್ನಾಟಕದಲ್ಲಿ ಇತ್ತೀಚಿನ ದಿನದಲ್ಲಿ breastCancer ಏನು ಸ್ತನದ ಕ್ಯಾನ್ಸರ್ ಇದೆ ಹೆಚ್ಚಾಗ್ತಾ ಇದೆ ಅನ್ನೋದು ಕಂಡು ಬಂದಿದೆ. ಹಾಗಾದ್ರೆ ಈ ಸಮಸ್ಯೆ ಯಾಕೆ ಕಾಣಿಸ್ಕೊಳ್ತಾ ಇದೆ? ಹಿಂದೆ ಆ ಕ್ಯಾನ್ಸರ್ಗಳು ಕಾಣಿಸ್ಕೊಳ್ತಾ ಇರ್ಲಿಲ್ವಾ? ಇತ್ತೀಚಿನ ದಿನದಲ್ಲಿ ಇದು ಯಾಕೆ ಹೆಚ್ಚಾಗ್ತಾ ಇದೆ? ಇದಕ್ಕೆ ಕಾರಣ ಏನು ಅಂತ ನೀವು ತಿಳ್ಕೊಂಡಿದ್ದೀರಾ? ಇಲ್ಲ ಅಂತ ಹೇಳಿದ್ರೆ ಮುಖ್ಯವಾಗಿ ಈಗ ಗಮನಿಸಿ, ತಾಯಂದಿರು ದುಡಿಯುವ ಹಂಬಲದಲ್ಲಿ ಅಥವಾ ನಿಮ್ಮ ಫಿಗರನ್ನು ಮೇಂಟೈನ್ ಮಾಡಿಕೊಳ್ಳುವ ಆತುರದಲ್ಲಿ ನಿಮ್ಮ ಸೌಂದರ್ಯವನ್ನು ಕಳ್ಕೊಳ್ಬಾರ್ದು ಎನ್ನುವಂತಹ ಹುಚ್ಚು ಅವಿವೇಕದ ಚಿಂತನೆಯಿಂದ ನೀವು ನಿಮ್ಮ ಮಗುವಿಗೆ ಹಾಲನ್ನು ಕೊಡಿಸ್ತಾ ಇಲ್ಲ, ಹಾಲು ಕುಡಿಸದೆ ನಿಲ್ಲಿಸ್ತಾ ಇದ್ದೀರಾ, ಬಹಳ ಬೇಗ ನಿಲ್ಲಿಸ್ತಾ ಇದ್ದೀರಾ. ಕೆಲವರಂತೂ 1 ವರ್ಷ ಆಗ್ತಾ ಇದ್ದ ಹಾಗೇನೆ ಹಾಲು ಕುಡಿಯೋದನ್ನ ನಿಲ್ಲಿಸ್ತೀರಾ ಮಗುವಿಗೆ, ಆಯ್ತಾ? ಇನ್ನು ಕೆಲ್ಸಕ್ಕೆ ಹೋಗುವವರು 6 ತಿಂಗಳು ಕುಡಿಸಿದ್ರೆ ದೊಡ್ಡದು ಹೆಚ್ಚು. ಇನ್ನು ಕೆಲವರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಬಾಟಲ್ಗಳಲ್ಲಿ ಹಾಲನ್ನ ಹಿಂಡ್ಬಿಟ್ಟು ಫ್ರಿಜ್ಜಲ್ಲಿಟ್ಟು ಮಕ್ಕಳಿಗೆ ಕುಡಿಸ್ತಾ ಇದ್ದಾರೆ. ಇಷ್ಟು ಪರಿಸ್ಥಿತಿಗೆ ಈಗ ಬರ್ತಾ ಇದ್ದಾರೆ. ಹಣ ಅನ್ನುವಂಥದ್ದು ಹೆಣ್ಣು ದುಡಿಮೆ ಮಾಡ್ಲಿಕ್ಕೆ ಹೋದಾಗ ಆಕೆ ಅದರ ಸೈಡ್ ಎಫೆಕ್ಟ್ಗಳು ಹೇಗೆ ಮುಂದಿನ ದಿನದಲ್ಲಿ ಭರಿಸ್ಬೇಕಾಗತ್ತೆ ಅನ್ನೋದು ಇದು ಮೊದಲ ಸ್ಟೆಪ್ ಇದು.
ಏನು ಸ್ತನದ ಕ್ಯಾನ್ಸರ್ ಅನ್ನುವಂಥದ್ದು ಏನು ಇವತ್ತು ವ್ಯಾಪಕವಾಗಿ ಹಬ್ತಾ ಇದೆ, ಅದು ಆಕೆ ದುಡಿಮೆಯ ಹಂಬಲಕ್ಕೆ ಬಿದ್ದಾಗ, ಮಕ್ಕಳಿಗೆ ಸಮಯವನ್ನು ಕೊಡಲಿಕ್ಕೆ ಆಸಕ್ತಿ ಕಡಿಮೆ ಆಗ್ತಾ ಇದ್ದಂತಹ ಈ ಸಮಯದಲ್ಲಿ ಅವಳು ಒತ್ತಡದಿಂದ ಆಗಿರ್ಬೋದು, ತನ್ನ ಅವಿವೇಕದಿಂದ ಆಗಿರ್ಬೋದು, ಒಟ್ಟಾರೆಯಾಗಿ ಅವಳಿಗೆ ಅವಳೇ ಸಮಸ್ಯೆಯನ್ನು ತಂದ್ಕೊಳ್ತಾ ಇದ್ದಾಳೆ. ಹಾಲನ್ನು ನಿಲ್ಲಿಸುವಂಥದ್ದು ಮಗುವಿಗೆ ಬಹಳ ದೊಡ್ಡ ದೊಡ್ಡ ಮಾರಕವಾಗಿ ತಾಯಿಗೆ ಕಾಡ್ತಾ ಇದೆ. ಯಾಕೆ ಕಾಡತ್ತೆ ಅಂತ ಕೇಳ್ತೀರಾ? ಈ ಹಾಲು ಉತ್ಪತ್ತಿಯಾಗುವಂಥದ್ದು ಒಬ್ಬೊಬ್ಬರು ಹೆಣ್ಣು ಮಕ್ಕಳ ದೇಹದ ಪ್ರಕೃತಿಯ ಪ್ರಕಾರ ಒಂದೊಂದು ರೀತಿ ಇರತ್ತೆ. ಕೆಲವರಿಗೆ ಬೇಗ ಕಡಿಮೆ ಆಗ್ಬೋದು ಉತ್ಪತ್ತಿ ಆಗ್ತಾ ಇರುವಂಥದ್ದು, ಕೆಲವರಿಗೆ ಹೆಚ್ಚಿಗೆ ಸಮಯದ ತನಕ ಉತ್ಪತ್ತಿ ಆಗ್ಬೋದು. ತಾಯಿ ಮಕ್ಕಳ ಮೇಲೆ ಇಡುವಂತಹ ಪ್ರೀತಿಯ ಮೇಲೂ ಕೂಡ ಇದು ಅವಲಂಬಿತ ಆಗತ್ತೆ. ತಾಯಿಗೆ ಮಗುವಿನ ಮೇಲೆ ಎಷ್ಟು ಹೆಚ್ಚು ಪ್ರೀತಿ ಇರುತ್ತೋ, ಆಕೆ ಆರೋಗ್ಯ ಎಷ್ಟು ಚೆನ್ನಾಗಿರ್ತಾಳೋ ಅಷ್ಟು ಹಾಲು ಉತ್ಪತ್ತಿ ಆಗತ್ತೆ. ಆ ಅಷ್ಟೂ ಹಾಲನ್ನು ತಾಯಿ ಮಗುವಿಗೆ ಕುಡಿಸ್ಬೇಕು. ಒಂದು ಹನಿ ಕೂಡ, ಕೊನೆಯ ತೊಟ್ಟು, ಕೊನೆಯ ಡ್ರಾಪ್ ಇದೆಯಲ್ಲ, ಆ ಹನಿ ಹಾಲನ್ನು ಕೂಡ ಎದೆಯ ಒಳಗಡೆ ತಾಯಿಯಾದವಳು ಬಿಡಬಾರ್ದು. ಅದೇನಾದರೂ ಹಾಗೆ ತಾಯಿಯಾದವಳು ತುಂಬ ಕಡಿಮೆ ಅವಧಿಯಲ್ಲಿ ಮಕ್ಕಳಿಗೆ ಹಾಲನ್ನು ಕೊಡೋದು ನಿಲ್ಲಿಸಿ, ಅದರ ನಂತರ ಕೂಡ ಆಕೆ ಮುಂಜಾಗ್ರತೆಯಿಂದ ಆ ಹಾಲನ್ನು ಉಳಿದಂತಹ ಉತ್ಪತ್ತಿ ಆಗ್ತಾ ಇರತ್ತೆ, ಮಗು ಕುಡಿಯೋದನ್ನು ಬಿಡಿಸ್ಬಿಡೋದು. ಆದರೆ ಮತ್ತೆ ಉಳಿದಿರುತ್ತಲ್ಲ ಆ ಹಾಲನ್ನು, ಅದನ್ನು ಹಿಂಡಿ ಹಾಗೆ ಎಸಿಬೇಕಲ್ಲ, ಆ ಕೆಲಸ ಮಾಡಿರ್ತಾಳ ತಾಯಿ? ಖಂಡಿತ ಮಾಡಿರಲ್ಲ. ಅದು ಹಾಗೆ ಅಲ್ಲಿ ಒಣಗಿ ಹೋಗ್ತಾ ಇರತ್ತೆ. ನೋವು ಕಾಣಿಸ್ಕೊಂಡ್ರೂ ಕೂಡ ಆಕೆ ಅದನ್ನು ಸಹಿಸ್ಕೊಳ್ತಾಳೆ. ದುಡಿಯೋಕೆ ಹೋಗಿರ್ಬೋದು ಅಥವಾ ಸೌಂದರ್ಯದ ಪ್ರಜ್ಞೆ ಇರ್ಬೋದು, ವ್ಯಾಯಾಮ ಮಾಡಿ ಅದು ಮಾಡಿ ಇದು ಮಾಡಿ ತಾನು ಕರಗಿಸ್ಕೊಳ್ತೀನಿ ಅನ್ನೋ ಹುಚ್ಚು ಹಂಬಲದಿಂದ ಏನು ಜಿಮ್ಗೆ ಹೋಗ್ತಾರೆ ಹೆಣ್ಮಕ್ಳು, ಮಗುವಿಗೆ ಹಾಲು ಇಲ್ಲಿ ನಿಲ್ಲಿಸೋದು, ವ್ಯಾಯಾಮ ಮಾಡಿ ಫಿಟ್ನೆಸ್ ಕಾಯ್ಕೊಳ್ಳೋದು. ಹೆಚ್ಚಾಗಿ ಸಿನಿಮಾದಲ್ಲಿರುವಂತಹ ಹೆಂಗಸರಿದಾರಲ್ಲ, ಹೆಚ್ಚಾಗಿ ಲಿಸ್ಟಲ್ಲಿ ನಾನು ನೋಡಿರುವಂಥದ್ದು ಹೆಚ್ಚಾಗಿ ಸ್ತನ ಕ್ಯಾನ್ಸರಿಂದ ಹಿಂದಿನ ಕಾಲದವರು ಕೂಡ ಹೆಣ್ಣು ಮಕ್ಕಳು ಮರಣ ಹೊಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಸಿನಿಮಾ ಲ್ಯಾಂಡಿನ ಸಿನಿಮಾ ಸ್ಟೈಲಿಯಲ್ಲಿ ಹೋಗುವಂತಹ ಜಿಮ್ ಮಾಡಿಕೊಂಡು ಇತ್ಲಾಗೆ ಮಗುವನ್ನು ಕೇರ್ ಮಾಡದೆ ಬೇರೆ ದಾದಿಯರ ಕೈಯಲ್ಲಿ ಬಿಡುವಂತಹ ತಾಯಿಯಂದ್ರಿಗೆ ಸ್ತನದ ಕ್ಯಾನ್ಸರ್ ಕಾಡಿಸ್ತಾ ಇದೆ ಹೆಚ್ಚು. ಅದು ಹೋಗಲಿ, ನಾರ್ಮಲ್ ಆಗಿ ಮನೆಯಲ್ಲಿ ಬೆಳೆಯುವಂತಹ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗೋ ಒತ್ತಡದಲ್ಲಿ ಮಗುವಿಗೆ ಹಾಲನ್ನು ಕುಡಿಯೋದು ನಿಲ್ಲಿಸಿದ್ರೆ ಏನಾಗತ್ತೆ? 40ರ ಪ್ರಾಯದ ನಂತರ ಸ್ತನದ ಕ್ಯಾನ್ಸರ್ ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ. ಮುಖ್ಯವಾಗಿ ಹೆಣ್ಮಕ್ಳು ತಮ್ಮ ಜೀವನ ಶೈಲಿಯನ್ನು ಟೈಟ್ ಫಿಟ್ ಆಗಿ ಇಟ್ಕೊಳ್ಳೋದ್ರಿಂದ ಆ ನೋವುಗಳು ಕಾಣಿಸ್ಕೊಳ್ಳೋದು ಸಹಜ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡ್ತಾ ಬರ್ತಾರೆ. ಹೇಗಾಗತ್ತೆ ಅಂತ ಹೇಳಿದ್ರೆ, ಕ್ಯಾನ್ಸರ್ನ ಪ್ರಾರಂಭದ ಹಂತದಲ್ಲಿ ನೋವು ಬಂದರೂ ಕೂಡ ತಾಯಿ ಸಹಿಸ್ಕೊಳ್ತಾ ಇರ್ತಾಳೆ. ಆದರೆ ಆ ನೋವು ಕಾಣಿಸ್ಕೊಳ್ಳೋ ರೀತಿ ಹೇಗೆ ಅಂತ ಹೇಳಿದ್ರೆ, ಈ ಭುಜದ ಭಾಗದಲ್ಲಿ ಇಲ್ಲೆಲ್ಲೋ ಆಗಿರುವಂತಹ ಕ್ಯಾನ್ಸರ್ನ ಗೆಡ್ಡೆಯ ನೋವು ಕಾಣಿಸ್ಕೊಳ್ಳೋದು ಈ ಭಾಗದಲ್ಲಿ. ಇದನ್ನು ಇದು ಏನಂತಾರೆ ಅಂದರೆ, ನಾವು ಇಲ್ಲೆಲ್ಲ ಥಂಡಿ ಆದಾಗ ಸಣ್ಣ ಸಣ್ಣದಾಗಿ ಹದಗಡಲೆ ಅಂತ ಹೇಳ್ತೀವಿ. ಆ ರೀತಿಯಲ್ಲಿ ಈ ಕಂಕುಳಲ್ಲಿ ಹದಗಡಲೆಗಳೆಲ್ಲ ಆಗತ್ತೆ. ಅದು ಪ್ರಾರಂಭದ ಲಕ್ಷಣ. ಎಲ್ಲೇ ಭಾಗದಲ್ಲಿ, ಎದೆಯ ಭಾಗದಲ್ಲಿ, ನರಗಳ ಒಳಭಾಗದಲ್ಲಿ ಅಲ್ಲಲ್ಲಿ ಹಾಲು ಸಂಗ್ರಹವಾಗಿ ಗೆಡ್ಡೆಗಳ ರೂಪ ತಾಳ್ಬಿಟ್ಟು ಅದು ನಿಧಾನವಾಗಿ ದೇಹವನ್ನು ವ್ಯಾಪಿಸ್ಕೊಳ್ಳುತ್ತೆ. ಎರಡನೇ ಮೂರನೇ ಸ್ಟೇಜ್ಗಳಿಗೆ ಬಂದು ನಿಂತಾಗ ಅನುಭವಿಸುವ ನೋವಿನ ಲಕ್ಷಣಗಳುಂಟಲ್ಲ, ಬದುಕಿರೋದು ಯಾಕೆ ಅಂತ ಹೆಣ್ಮಕ್ಳಿಗೆ ಅನ್ಸ್ಲಿಕ್ಕೆ ಶುರುವಾಗತ್ತೆ. ನೋಡಿ ತಾಯಂದ್ರೆ, ನೀವು ಮಾಡ್ಕೊಂಡಿರೋ ಸ್ವಯಂಕೃತ ಅಪರಾಧವನ್ನ ನಿಮ್ಮ ಗಂಡಂದ್ರಾಗಿರ್ಲಿ, ನಿಮ್ಮ ಅಪ್ಪ ಅಮ್ಮಂದ್ರಾಗಿರ್ಲಿ, ನಿಮ್ಮ ಸಹೋದರ ಸಹೋದರಿಯರು, ನಿಮ್ಮ ಸ್ನೇಹಿತರು, ನಿಮ್ಮ ಯಾರು ಕೂಡ ನಿಮ್ಮ ನೋವನ್ನ ತೆಗೆದುಕೊಳ್ಳಲ್ಲ. ನಿಮ್ಮ ನೋವನ್ನ ನೀವೇ ಅನುಭವಿಸ್ಬೇಕು. ನಂತರದ ದಿನಗಳಲ್ಲಿ ಕಣ್ಣೀರು ಹಾಕ್ಕೊಂಡು ಆಪ್ರೇಷನ್ ಮಾಡಿಸ್ಕೊಂಡು ಅದಕ್ಕೆ ಹಣವನ್ನು ತುಂಬಿಸಿ ಅದರ ಜೊತೆಗೆ ಹಾಸಿಗೆಯಲ್ಲಿ ನಿಮ್ಮ ಜೀವನವನ್ನು ಕಳೆಯೋದ್ರ ಜೊತೆಗೆ ಆಪ್ರೇಷನ್ ಆದ್ಮೇಲೆ ಏನಾಗತ್ತೆ, ಇರೋ ಸೌಂದರ್ಯ ಕೂಡ ಸಂಪೂರ್ಣ ನಾಶವಾಗಿ ಹೋಗತ್ತೆ. ಹೌದಾ? ಸೌಂದರ್ಯನೂ ಹೋಯ್ತು, ಹಣ ಕೂಡ ಹೋಯ್ತು, ಆರೋಗ್ಯ ಕೂಡ ಹೋಯ್ತು, ಮಕ್ಕಳನ್ನ ಪ್ರೀತಿಯಿಂದ ನೋಡ್ಕೊಳ್ಳಿಕ್ಕೆ ಶಕ್ತಿ ಕೂಡ ಹೋಗ್ಬಿಡತ್ತಲ್ಲ. ಏನ್ ಸಾಧನೆ ಮಾಡ್ದಾಗಾಯ್ತು ಹಾಗಾದ್ರೆ? ಹೆಣ್ಮಕ್ಳು ಹೇಗೆ ಮುಂಜಾಗ್ರತೆ ತೆಗೆದುಕೊಳ್ಬೇಕು? ಕೆಲವೊಮ್ಮೆ ಮಗುವೇ ಹಾಲು ತಿರಸ್ಕಾರ ಮಾಡಿಬಿಡತ್ತೆ. ಕೆಲವೊಂದು ಮಕ್ಕಳು ಹಾಗೆ ಇರುತ್ತವೆ, ಅವುಗಳಿಗೆ ಹಾಲೇ ಅಲರ್ಜಿ ಥರ ಆಗ್ಬಿಡತ್ತೆ. ಆ ಮಗು ಹಾಲು ಕುಡಿಯೋದನ್ನ ಬಿಡತ್ತೆ. ಆಗ ಬಹಳಷ್ಟು ತಾಯಂದ್ರು ನಿಮ್ಮ ಎದೆಯ ಹಾಲನ್ನ ಹಿಂಡ್ಬಿಟ್ಟು ಹೊರಭಾಗಕ್ಕೆ ಚೆಲ್ಲಬೇಕಾಗಿರೋ ಅವಶ್ಯಕತೆ ಇರತ್ತೆ. ಸಂಪೂರ್ಣ ಉತ್ಪತ್ತಿಯಾಗೋದು ಕಡಿಮೆ ಆಗೋ ತನಕ ನೀವೇನು ಮಾಡಬೇಕು, ಹಾಲನ್ನ ಹಿಂಡಿ ಹೊರಭಾಗಕ್ಕೆ ಎಸಿಲೇಬೇಕಾಗತ್ತೆ ಒಂದು. ಆನಂತರ ಎಷ್ಟೇ ಸಮಸ್ಯೆ ಇರಲಿ, ರಾತ್ರಿಯ ಅವಧಿಯಲ್ಲಿ, ದಿನದಲ್ಲಿ ಕೊನೆ ಪಕ್ಷ, ಈಗ ಕಂಟಿನ್ಯೂ ಹಾಲು ಕೊಡುವಂತಹ ಸಮಯ ಮುಗಿದ ಮೇಲೆ ಆನಂತರದ ದಿನದಲ್ಲಿ ನಿಮ್ಮ ಎದೆಯ ಹಾಲು ಸಂಪೂರ್ಣ ಮುಗಿಯುವ ತನಕ ನೀವು ಮಗುವಿಗೆ ದಿನದಲ್ಲಿ ಒಂದು ಬಾರಿ ಆದರೂ ಹಾಲನ್ನು ಕುಡಿಸೋದನ್ನು ಇಟ್ಕೊಳ್ಳಿ. ಎಲ್ಲಿ ತನಕ? ಸಂಪೂರ್ಣ ಎದೆಯ ಹಾಲು ಬತ್ತಿ ಹೋಗುವ ತನಕ. ಗೊತ್ತಾಯ್ತಾ? ಬಹಳಷ್ಟು ಜನ ತಾಯಂದ್ರಿಗೆ ಮಗು ಹಾಲು ಕುಡಿತಾ ಇದೆ ಅಂತ ಹೇಳಿದರೆ, ತುಂಬ ದಿನ ತನಕ ಹಾಲು ಕುಡಿತಾ ಇದೆ ಅಂದರೆ ತಲೆನೋವು ಬರೋದು, ನರಗಳು ಎಳ್ದಂಗಾಗೋದು, ನಿಶಕ್ತಿ ಆಗೋದು, ತಲೆ ಸುತ್ತು ಬರೋದೆಲ್ಲ ಆಗತ್ತೆ. ಅದಕ್ಕಾಗಿ ಬೇಗ ಮಗುವಿಗೆ ಹಾಲು ಬಿಡಿಸ್ಬಿಡೋಣ ಅಂತ ಕೂಡ ಯೋಚನೆ ಮಾಡ್ತಾರೆ.
ಆ ಸಂದರ್ಭದಲ್ಲಿ ತಾಯಂದ್ರೆ ಮುಂಜಾಗ್ರತೆ ವಹಿಸಿ ಮಗುವಿಗೆ ಒಂದು ಲಿಮಿಟೆಡ್ ಸಮಯವನ್ನು ಮಾತ್ರ ಹಾಲು ಕೊಡೋದು ಅನ್ನೋದನ್ನು ಅಭ್ಯಾಸ ಮಾಡಿಸ್ಬೇಕು. ಎನಿ ಟೈಮ್ ಬೇಕಾದಾಗೆಲ್ಲ ಕೇಳಿದಾಗೆಲ್ಲ ಕೊಡುವ ಅಭ್ಯಾಸ ಮಾಡಬಾರ್ದು. ಯಾವಾಗ ಇದು ಅಂತ ಹೇಳಿದ್ರೆ, ಹಾಲಿನ ಪ್ರಮಾಣ ಕಡಿಮೆ ಆಗ್ತಾ ಇದ್ದಾಗ ಮಗು ಮತ್ತೆ ಮತ್ತೆ ಹಾಲು ಕೇಳ್ತಾ ಇದೆ ಅಂತ ಅಂದ್ಕೊಂಡಾಗ ಮಾತ್ರ. ಜಾಸ್ತಿ ಹಾಲಿದೆ, ಭರ್ಪೂರಾಗಿ ಮಗುವಿಗೆ ಹಾಲು ಕುಡಿಸಿ. ಮಗುವಿಗೆ ಹಾಲು ಕುಡಿಸುವಂಥದ್ದು ಎಷ್ಟು ಆರೋಗ್ಯಕರ ಅಂತ ಹೇಳಿದರೆ, ಹಿಂದಿನ ಕಾಲದಲ್ಲಿ ಹತ್ತಾರು ಮಕ್ಕಳಿದ್ರು, ಐದಾರು ಮಕ್ಕಳಿದ್ರು. ಇತ್ತೀಚಿನ ದಿನಗಳಲ್ಲಿ ಒಂದೇ ಮಗು. 10 ಮಕ್ಕಳ ಶಕ್ತಿ ಒಂದು ಮಗುವಿಗೆ ನೀವು ಕೊಟ್ಟ ಹಾಗೆ ಅರ್ಥ ಅಲ್ವಾ? 10 ಮಕ್ಕಳನ್ನು ಬೆಳೆಸುವ ಶಕ್ತಿಯನ್ನು ನಾವು ಒಂದು ಮಗುವಿನ ಮೇಲೆ ವ್ಯಯ ಮಾಡ್ತಾ ಇದ್ದೇವೆ. ಆ ಮಗುವಿಗೆ ಅಷ್ಟು ಪೌಷ್ಟಿಕಾಂಶ ದೇಹಕ್ಕೆ ಸಿಗತ್ತೆ. ಏನು ಒಂದು ವರ್ಷ ಕುಡಿಸಿದ್ರೆ ಸಾಕು, ಆಮೇಲೆ ಅದಕ್ಕೆ ಅಗತ್ಯ ಇಲ್ಲ, ಫುಡ್ ತಿಂತಾ ಇದೆ ಅನ್ನುವಂಥದ್ದಲ್ಲ. ನಿಮ್ಮ ಮಗು ಜೀವನದಲ್ಲಿ ಯಾವುದೇ ಕೆಟ್ಟ ಅಭ್ಯಾಸಗಳಿಲ್ಲದೆ, ಯಾವುದೇ ಹವ್ಯಾಸಗಳು ಕೆಟ್ಟದ್ದು ಬರಬಾರ್ದು ಅಂದರೆ ಇವತ್ತು ಅದಕ್ಕೆ ನೀವು ಆಸೆಯಿಂದ ತೋರಿಸಬಾರ್ದು. ಅದು ಆರೋಗ್ಯವಾಗಿರಬೇಕು, ಅತಿ ಆಸೆ ಪಡೋದಿಲ್ಲ. ಮಕ್ಕಳಿಗೆ ನೀವು ನಿಮ್ಮ ಮಗು ಕುಡಿಬೇಕಾಗೆ ಹಾಲು ಕುಡಿಯುವ ಆಸೆಯನ್ನು ಸಂಪೂರ್ಣ ನೀವು ಪೂರೈಸಿಬಿಟ್ರೆ ಅದು ತುಂಬಿದ ಕೊಡದ ಇದ್ದ ಹಾಗೆ ಯಾವತ್ತು ಬೇರೆ ವಸ್ತುಗಳ ಮೇಲೆ ಅದು ಆಕರ್ಷಣೆ ಪಡೋದೇ ಇಲ್ಲ, ಯಾವುದೇ ಹವ್ಯಾಸಗಳಿಗೆ ಒಳಗಾಗೋದಿಲ್ಲ. ಅದಕ್ಕೆ ಇದು ನಾಯಕತ್ವ ಗುಣ ಅಂತಾರಲ್ಲ, ಏಯ್ ಹೀಗೆ ತನ್ನ ಆಸೆ ಪ್ರಾರಂಭದಲ್ಲೇ ಅದಕ್ಕೆ ಪೂರ್ತಿಯಾಗಿ ಸಿಕ್ಬಿಟ್ಟಿದೆ. ಯಾವುದೇ ಸ್ಟೇಜ್ ಮೇಲೆ ಹೋಗಲಿ, ಜೀವನದ ಪ್ರತಿ ಹಂತವನ್ನು ಅದು ಆರೋಗ್ಯಪೂರ್ಣವಾಗಿ ನಿಭಾಯಿಸಲಿಕ್ಕೆ ಅದಕ್ಕೆ ಆತ್ಮವಿಶ್ವಾಸ ಅನ್ನುವಂಥದ್ದು ತಾಯಿಯ ಹಾಲು. ತಾಯಿಯ ಹಾಲು ನೀವು ಎಷ್ಟು ಸಮಯ ತನಕ ಮಗುವಿಗೆ ಕೊಟ್ಟು ಸಂಪೂರ್ಣ ಅದರ ಮನಪೂರ್ವಕವಾಗುವಷ್ಟು ಕುಡಿಸ್ತೀರೋ ಅಷ್ಟು ಜೀವನದಲ್ಲಿ ಅದು ಸಾಧನೆಯನ್ನು ಮಾಡಲಿಕ್ಕೆ ನೀವು ಆ ಸಂದರ್ಭದಲ್ಲಿ ಕಲಿಸಿದ ಹಾಗೆ ಅರ್ಥ. ನೀವು ಅದರ ಆಸೆಯನ್ನು ಬಿಡಿಸಿದ್ರೋ ಅದು ಜೀವನದಲ್ಲಿ ಪ್ರಥಮ ಹಂತದಲ್ಲೇ ಸೋತಿದೆ. ಸೋಲು ಅದಕ್ಕೆ ನೋವನ್ನು ತರತ್ತೆ. ಪ್ರತಿ ಜೀವನದ ಹಂತದಲ್ಲಿ ಅದು ಸೋಲನ್ನೇ ಉಣ್ಣುವಂಥದ್ರಲ್ಲಿ ಅದು ಏನು ಮಾಡ್ಕೊಳ್ಳುತ್ತೆ, ಅಭ್ಯಾಸವನ್ನು ಮಾಡ್ಕೊಳ್ಳುತ್ತೆ. ಆದ್ರಿಂದ ಗೆಲ್ಲಿಸಬೇಕು ತಾಯಂದ್ರು ತಮ್ಮ ಮಗುವನ್ನ ಅಂತ ಹೇಳಿದ್ರೆ ಹಾಲು ಉತ್ಪತ್ತಿ ಆಗುವ ತನಕ ಕುಡಿಸ್ಬೇಕು. ಅದಾಗೆ ಬತ್ತಿ ಹೋಗುವ ತನಕ ಕುಡಿಸಿದ್ರೆ ನಿಮ್ಮ ಆರೋಗ್ಯಕ್ಕೂ ಉತ್ತಮ, ಮಗುವಿನ ಭವಿಷ್ಯಕ್ಕೂ ಕೂಡ ಉತ್ತಮ. ಅದಕ್ಕೆ ಉದಾಹರಣೆಯಾಗಿ ನಾನೇ ಇದ್ದೇನೆ. ನಾನು ನನ್ನ ಮಗುವಿಗೆ, ನನ್ನ ಮಗಳಿಗೆ 5 ವರ್ಷದ ತನಕ ಹಾಲನ್ನು ಕುಡಿಸಿದ್ದೇನೆ. ಕೊನೆಯ ಒಂದು ಚಮಚದ ಹಾಲಿನ ತನಕ ಬರುವ ತನಕ ನಾನು ಹಾಲನ್ನು ಕುಡಿಸಿದ್ದೇನೆ. ಯಾವುದೇ ರೀತಿಯ ಫಿಗರ್ನಲ್ಲಿ ವ್ಯತ್ಯಾಸ ಆಗಿಲ್ಲ.
ಅಂದರೆ ಎದೆ ಹಾಲು ಕುಡಿಸಿದ್ರೆ ಫಿಗರ್ ಹಾಳಾಗತ್ತೆ ಅನ್ನೋದು ಖಂಡಿತ ಸುಳ್ಳು. ನೋಡಿ, ಜೀವನ ಮುಖ್ಯ, ಹಣ ಮುಖ್ಯ ಅಲ್ಲ. ಜೀವನ ಮುಖ್ಯ, ಸೌಂದರ್ಯ ಮುಖ್ಯ ಅಲ್ಲ. ಮಗುವಿನ ಭವಿಷ್ಯ ಮುಖ್ಯ. ಮಗುನ ಸುಮ್ಮನೆ ಹೆತ್ಬಿಟ್ರೆ ಆಯ್ತಾ? ಯಾರೋ ಬೆಳೆಸಿದ್ರೆ ಏನು ಪ್ರಯೋಜನ ಬಂತು? ನಮ್ಮ ಮಗುವನ್ನು ನಾವು ಆರೈಕೆ ಮಾಡಿದಾಗ, ನಾವು ಒಂದು ಪ್ರಕೃತಿಗೆ ಒಳ್ಳೆ ಉತ್ತಮ ಪ್ರಾಡಕ್ಟನ್ನು ಕೊಟ್ಟಾಗ ನಮ್ಮ ತಾಯ್ತನದ ಒಂದು ಸಾರ್ಥಕತೆ, ಒಂದು ಜೀವನದ ಪ್ರಥಮ ಗೆಲುವು ತಾಯಿ ಮತ್ತು ಮಗುವಿನದ್ದು. ಜೀವನದಲ್ಲಿ ಗೆಲ್ಲಬೇಕು ಮಗು, ನಿಮ್ಮ ಮಗು ಅಂತ ಹೇಳಿದರೆ ಮುಖ್ಯವಾಗಿ ಪ್ರಥಮ ಆದ್ಯತೆ ಆಹಾರವಾಗಿ, ಆಸೆಯಾಗಿ ಅದಕ್ಕೆ ಸಿಗುವಂಥದ್ದು ತಾಯಿಯ ಎದೆಯ ಹಾಲು, ನಂಬಿಕೆ ಎಂಬ ಆತ್ಮವಿಶ್ವಾಸ. ಇದನ್ನು ಯಾವ ಕಾರಣಕ್ಕೂ ಮಗುವಿನಿಂದ ತಪ್ಪಿಸಬೇಡಿ. ನೀವು ಮಾಡುವ ಎಲ್ಲ ಸಾಧನೆಗಳು ಈ ಒಂದು ವಿಷಯದಲ್ಲಿ ಶೂನ್ಯವಾಗತ್ತೆ. ಹೆಣ್ಣು ಮಕ್ಕಳು, ನೀವು ಜೀವನದಲ್ಲಿ ಏನೇ ಸಾಧನೆ ಮಾಡಿದ್ರೂ ಈ ವಿಷಯದಲ್ಲಿ ನೀವು ಎಡವಿದ್ರೆ ನಿಮ್ಮ ಸಾಧನೆಗಳೆಲ್ಲ ಶೂನ್ಯ, ನೀವು ಶೂನ್ಯ ಆಗೋದು ಯಾವಾಗ? ಇಂತಹ ಕಾಯಿಲೆಗಳು ನಿಮ್ಮನ್ನು ಆವರಿಸ್ಕೊಂಡಾಗ. ಮುಂಜಾಗ್ರತೆ ವಹಿಸ್ಕೊಳ್ಳಿ. ಈಗ ಹೇಳಿರುವಂತಹ ಮಾಹಿತಿಯನ್ನು ಇನ್ನೊಮ್ಮೆ ನಿಮ್ಮ ಮನದಲ್ಲಿ ಹೆಚ್ಚು ಆಲೋಚನೆ ಮಾಡಿ. ಮಗುವನ್ನು ಮಾಡ್ಕೊಳ್ಳೋಕ್ಕಿಂತ ಮೊದಲೇ ನೀವು ಎಲ್ಲ ವಿಷಯಗಳನ್ನು ಅರಿತವರಾಗಿರಿ. ಬೇರೆ ಯಾರೋ ಹೇಳಬೇಕಾದ ಅಗತ್ಯ ಇಲ್ಲ. ನಿಮ್ಮ ಹಣದ ಮೌಲ್ಯಕ್ಕಿಂತ ಮಗುವಿನ ಜೀವನ ಮೌಲ್ಯ ಬಹಳ ದೊಡ್ಡದು ಅನ್ನೋದನ್ನು ತಿಳ್ಕೊಳ್ಳಿ. ನಿಮ್ಮ ಸೌಂದರ್ಯದ ಮೌಲ್ಯಕ್ಕಿಂತ ನಿಮ್ಮ ರಕ್ತವನ್ನು ಹೊಂದ್ಕೊಂಡು ಬಂದಿರುವಂತಹ ಮಗುವಿನ ಜೀವನದ ಮೌಲ್ಯ ದೊಡ್ಡದು ಅನ್ನೋದನ್ನು ತಿಳಿದುಕೊಳ್ಳಿ. ಸೌಂದರ್ಯ ಏನು ಹಾಳಾಗೋದಿಲ್ಲ, ನಾನೇ ಇದ್ದೀನಲ್ಲ <laughs> ನಿಮ್ಮ ಎದುರಲ್ಲಿ. ಫಿಟ್ನೆಸ್ಗೆ ಫಿಟ್ನೆಸ್ಸು, ಹಾಲು ಕೂಡ ನನ್ನ ಮಗಳಿಗೆ 5 ವರ್ಷ ಸಂಪೂರ್ಣ ಭರ್ಪೂರ 5 ವರ್ಷಗಳ ಕಾಲ ಕೊಟ್ಟಿದ್ದೇನೆ. ಇದು ನಿಮಗೆ ಜೀವಂತವಾಗಿರುವಂತಹ ಉದಾಹರಣೆ. ಜೊತೆಗೆ ಈ ಒಂದು ಸ್ತನದ ಕ್ಯಾನ್ಸರನ್ನು ಎಲ್ಲ ಹೆಣ್ಮಕ್ಳು ಮುಂಜಾಗ್ರತೆಯಾಗಿ ತಿಳ್ಕೊಂಡು ನಿಮ್ಮ ಆರೋಗ್ಯ ಮತ್ತು ಮಗುವಿನ ಭವಿಷ್ಯ ಎರಡನ್ನೂ ನೀವೇ ನಿರ್ಧರಿಸಿ ಅಂತ ಹೇಳಿಬಿಟ್ಟು ಈ ಒಂದು ಚಿಂತನೆಯ ವಿಷಯವನ್ನು ಮುಗಿಸ್ತಾ ಇದ್ದೇನೆ. ಸರಿ ಸ್ನೇಹಿತರೆ, ನಿಮಗೆ ಇಷ್ಟ ಆಯಿತಾ ಈ ಒಂದು ಕಾನ್ಸೆಪ್ಟ್ ಹೇಳಿರೋದು? ನಿಮ್ಮ ಮನಸ್ಸಿಗೆ ತಟ್ಟಿದೆಯಾ? ತಟ್ಟಿದ್ರೆ ಒಂದು ಕಮೆಂಟನ್ನು ಇಲ್ಲಿ ಮುಟ್ಟಿಸಿ. ಧನ್ಯವಾದಗಳು. ಶುಭವಾಗಲಿ, ನಗ್ನಗ್ತಾ ಇರಿ.